ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕು ಮಲ್ಲಟ ಗ್ರಾಮದಲ್ಲಿ ದಾದಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಎಂಆರ್ಎಸ್ಎಚ್ ಮತ್ತು ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿಯ ಸಹಕಾರದೊಂದಿಗೆ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವೆಂಕಟಪ್ಪ ನಾಯಕ್ರವರು, ಮಾನ್ಯ ಸಚಿವರಾದ ಎನ್ಎಸ್ ಬೋಸರಾಜರವರು, ಡಿಎಸ್ಎಸ್ ವಿಭಾಗೀಯ ಅಧ್ಯಕ್ಷರಾದ ಬಸವರಾಜ್ ಸಸಲು ಮರಿರವರು, ಬೈಲಹೊನ್ನಯ್ಯರವರು, ಮುಖಂಡರಾದ ಅಬ್ಬಣ್ಣ ಅರೋಳಿಕರ್, ಎಂಆರ್ಎಸ್ಎಚ್ ಅಶೋಕ್ ನಂಜಲ ಗಿನ್ನ ಹಾಗೂ ಇನ್ನಿತರರು ಉಪಸ್ಥಿತಿಯಲ್ಲಿದ್ದರು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಸಿದ್ಧ ಬಸವ ಕಬೀರ ಸ್ವಾಮೀಜಿರವರು, ಬಿ ಹಂಪಯ್ಯ ನಾಯಕ್ರವರು, ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಎನ್ ಮೂರ್ತಿರವರು ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅಕ್ಕ ತಂಗಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ಒಡನಾಡಿಗಳೇ, ಎಂ ಆರ್ ಎಚ್ ಎಸ್ ಎಲ್ಲ ನನ್ನ ಮುಖಂಡರೇ, ಕಾರ್ಯಕರ್ತರೇ, ಹೋರಾಟಗಾರರೇ, ದಲಿತ ಸಂಘರ್ಷ ಸಮಿತಿಯ ನಮ್ಮ ಸಂಘಟನೆಯ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರೇ, ಅತ್ಯಂತ ಮುಖ್ಯವಾಗಿ ನಮ್ಮನ್ನು ಆಕರ್ಷಣೀಯ ವ್ಯಕ್ತಿಯಾಗಿ ಕುಳಿತಿರ್ತಕ್ಕಂಥ ಸರಳ ಸಜ್ಜನಿಕೆಯ ಸಚಿವರು ನಮ್ಮ ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಸಾಹೇಬರಿಗೆ ನನ್ನ ಅತ್ಯಂತ ಆತ್ಮೀಯ ವಂದನೆಗಳನ್ನು ಅರ್ಪಿಸ್ತೀನಿ. ಹಾಗೆ ಸಂಯಮ ಮತ್ತು ಸರಳ ಸಜ್ಜನಿಕೆ ಅಂದ್ರೆ ಏನು ಅಂತ ಹೇಳ್ಕೊ ಹೇಳಿ ನಮ್ಗೆ ಹೇಳ್ಕೊಟ್ಟಂತ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು ಜಿ ಹಂಪಯ್ಯ ನಾಯಕ್ ಸಾಹೇಬರು ಈ ಪ್ರತಿಮೆ ಉದ್ಘಾಟನೆಗೆ, ಈ ಕಾರ್ಯಕ್ರಮಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಅವರಿಗೆ ಅತ್ಯಂತ ವಂದನೆಗಳನ್ನ ನಾನು ಅವರಿಗೆ ಅರ್ಪಿಸ್ತಾ ಇದ್ದೇನೆ ಸಂಘಟನೆಗಳ ಪರವಾಗಿ. ಹಿರಿಯರು ಮುತ್ಸದ್ದಿಗಳಾದಂಥ ಸಿದ್ಧಬಸವ ಕಬೀರ ಸ್ವಾಮೀಜಿಗಳು ಜುವರ್ಗಿಯಿಂದ ಬಂದಿದ್ದಾರೆ. ಅವ್ರಿಗೂ ನಾನು ವಂದನೆಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಈಗ ತಾನೇ ಮಾತಾಡದಂತ ಆ, ಗಂಗಾಧರ ನಾಯಕರವರು ಮಾಜಿ ಶಾಸಕರು, ಅತ್ಯಂತ ಆ, ಒಳ್ಳೆ ಜನಪ್ರಿಯತೆ ಉಳ್ಳಂಥವ್ರು ಮತ್ತೆ ಕಳಕಳಿ ಉಳ್ಳಂಥವ್ರು, ಅವ್ರಿಗೂ ಕೂಡ ನಾನು ವಂದಿಸ್ತಾ ಇದ್ದೇನೆ. ಹಂಗೇನೆ ಹೊನ್ನಡಿಕೆ ಮುಖಂಡರು, ಮತ್ತೆ ಈಗ ತಾನೇ ಇಲ್ಲೊಂದೇನವರು ಅಶೋಕ್ ನಂಜಲದಿನ್ನಿಯವರು, ಮತ್ತೆ ನಮ್ಮ ಇಲ್ಲಿನ ಮುಖಂಡರಾದ ಮನೋಹರ ಅವರು, ಸಿಲ್ವಾರದ ಮನೋಹರ ಅವರು, ಇನ್ನು ಅನೇಕ ಮುಖಂಡರಿದ್ದಾರೆ. ಎಲ್ಲರ ಹೆಸರು ಹೇಳಿದರೆ ಈಗಾಗಲೇ ಇನ್ನೂ ಮಾತಾಡೋರಿದ್ದಾರೆ. ಬಂಧುಗಳೇ, ಅದನ್ನು ಹೇಳಕ್ಕೆ ಸಾಧ್ಯ ಆಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಈಗ ಉದ್ಘಾಟನೆ ಮಾಡಿದ್ವಲ್ಲ, ದೇಶದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಪ್ರತಿಮೆಗಳು ಯಾವುದಾದ್ರೂ ವ್ಯಕ್ತಿಯ ಬಗ್ಗೆ ಇದೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳು ಅನ್ನೋದನ್ನ ನಾವು ಮನಗಾಣಬೇಕಾಗಿದೆ. ಹಾಗೆಯೇ ನೂರು ವಿಶ್ವವಿದ್ಯಾನಿಲಯಗಳಲ್ಲಿ ನೂರು ವಿಶ್ವವಿದ್ಯಾನಿಲಯಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಶೋಧನೆಗಳು ನಡೀತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ರಚಿಸೋದಕ್ಕೆ, ನಮ್ಮನ್ನೆಲ್ಲ ಒಟ್ಟು ಮಾಡೋದಕ್ಕೆ, ಸಂವಿಧಾನ ರಚಿಸೋದಕ್ಕೆ ಐವತ್ತು ಸಾವಿರ ಪುಸ್ತಕಗಳನ್ನ ಓದಿದ್ರು, ಐವತ್ತು ಮೂರು ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿದ್ರು, ಹದಿನೆಂಟು ಗಂಟೆಗಳ ಕಾಲ ಅಧ್ಯಯನ ಮಾಡಿದ್ರು. ಹಾಗೆ ಸಂವಿಧಾನ ರಚಿಸೋದಕ್ಕೆ ಇಪ್ಪತ್ತು ಸಾವಿರ ಪುಟಗಳ ಪುಟ್ನೋಟನ್ನ ಬರೆದಿಟ್ಟಿದ್ದ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಕಾನ್ಸ್ಟಿ ಆದ್ರೆ ಐನೂರ ಅರವತ್ಮೂರು ಈ ಒಡೆದೋದಂತ ರಾಜ್ಯಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಅಖಂಡ ಭಾರತದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಧರ್ಮಗಳು, ಎಲ್ಲ ಜಾತಿಗಳು ಒಂದೇ ಅಂತ ಹೇಳಿ ಅಖಂಡ ಭಾರತವನ್ನ ನಿರ್ಮಾಣ ಮಾಡಿ ಪ್ರಬುದ್ಧ ಭಾರತವನ್ನ ನಿರ್ಮಾಣ ಮಾಡಿದಂಥವ್ರು ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾ ಮಾನವತಾವಾದಿ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಅವತ್ತು ಸಂವಿಧಾನ ರಚನೆ ಮಾಡುವಂತ ಸಂದರ್ಭದಲ್ಲಿ ಆರ್ ಎಸ್ ಎಸ್ ನವ್ರು ಬರ್ತಾರೆ, ಎರಡು ಸಾರಿ ಮೀಟ್ ಮಾಡ್ತಾರೆ, ನಮ್ಗೆ ಹಿಂದೂ ರಾಷ್ಟ್ರಕ್ಕೆ ಕೆಲವು ವಿಭಾಗಗಳನ್ನು ನೀಡಿ. ಮುಸ್ಲಿಮರು ಬರ್ತಾರೆ, ಮುಸ್ಲಿಂ ಮುಖಂಡರು ಮೀಟ್ ಮಾಡ್ತಾರೆ, ನಮ್ಗೆ ಒಂದು ಭಾಗವನ್ನು ನೀಡಿ. ಸಿಖ್ಖರು ಬರ್ತಾರೆ, ಪಾರ್ಸಿಗಳು ಬರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದುಂಡು ಮೇಜಿನ ಪರಿಷತ್ನಲ್ಲಿ ಹಿಂದೂ ರಾಷ್ಟ್ರ ಬೇಡ, ಮುಸ್ಲಿಂ ರಾಷ್ಟ್ರ ಬೇಡ, ಸಿಖ್ ರಾಷ್ಟ್ರ ಬೇಡ, ಎಲ್ಲರನ್ನು ಒಳಗೊಂಡಂತ ಅಖಂಡ ಭಾರತದ ಸಂವಿಧಾನನ ನಿರ್ಮಾಣ ಮಾಡಿದ ಮಹಾನಾಯಕ, ಪ್ರಬುದ್ಧ ನಾಯಕ, ಭಾರತದ ಭಾಗ್ಯವಿಧಾತ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಹಿಳೆಯರಿಗೆ ಓಟ್ನ ಹಕ್ಕಿರ್ಲಿಲ್ಲ ಇಂಗ್ಲೆಂಡ್ನಲ್ಲಿ, ಅಮೆರಿಕದಲ್ಲಿ. ಮಹಿಳೆಯರಿಗೆ ಓಟಿನ ಹಕ್ಕು ಕೊಡೋದಕ್ಕೆ ಮೊದಲು ಭಾರತದಲ್ಲಿ ಮಹಿಳೆಯರು ಯಾವ ರೀತಿಯ ಸಂವಿಧಾನ? ಎಪ್ಪತ್ತ ನಾಲ್ಕು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ಬರೋದಕ್ಕೆ ಮೊದಲು ನಮ್ಗೆ ಯಾರಿಗೂ ಓಟಿನ ಹಕ್ಕಿರ್ಲಿಲ್ಲ. ಇಲ್ಲಿ ಕೂತಿರೋರಿಗೆ ನೂರು ಎಕರೆಗೆ ಹೆಚ್ಚು ಜಮೀನಿದ್ರೆ ಭೂಮಾಲೀಕರಿಗೆ, ಕೈಗಾರಿಕೋದ್ಯಮಿಗಳಿಗೆ, ಎರಡು ಡಿಗ್ರಿ ಮಾಡಿರುವಂತವ್ರಿಗೆ ಓಟಿನ ಹಕ್ಕಿತ್ತು. ಎಲ್ಲರಿಗೂ ಕೂಡ ಓಟಿನ ಹಕ್ಕನ್ನ ಕೊಟ್ಟವರು ಅಂತ ಅಂದ್ರೆ ಇಲ್ಲೆಲ್ಲ ಕೂತಿರುವಂತ ಸಚಿವರುಗಳು ಎಲ್ಲರಿಗೂ ಕೂಡ ಹಕ್ಕು, ಸಚಿವರಾಗೋದಕ್ಕೆ, ಎಂ ಎಲ್ ಎಗಳು, ಎಂ ಪಿಗಳಾಗೋದಕ್ಕೆ ದೇಶದಲ್ಲಿ ಅವಕಾಶ ಆಯಿತು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ. ಅದು ಮೋದಿಜಿರವರು ನಾನು ಪ್ರಧಾನಿ ಆಗಿದ್ದೀನಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಕಾರಣ ಅಂತ ನಮ್ಮ ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ, ಮೋದಿಜಿಯವರು ಹೇಳಿದ್ದಾರೆ, ಅನೇಕ ಮುಖಂಡರು ಹೇಳಿದ್ದಾರೆ. ಅಂದ್ರೆ ಸಂವಿಧಾನ ಅಂದ್ರೆ ಯಾವ ರೀತಿ ಸಂವಿಧಾನ? ಸಂವಿಧಾನ ಬರೋದಕ್ಕೆ ಮೊದಲು ಈ ದೇಶದಲ್ಲಿ ಐನೂರ ಅರವತ್ಮೂರು ದೇಶಗಳಾಗಿ ಒಡೆದೋಗಿತ್ತು. ಒಬ್ಬೊಬ್ಬ ರಾಜರು ಕೂಡ ಇದು ನನ್ನೊಂದು ದೇಶ ಅಂದ್ರು ಅಂತ ಇದ್ರು. ರಾಜ್ಯಗಳು ಬಡದಾಡ್ತಾ ಇದ್ರು. ಬ್ರಾಹ್ಮಣ ಸಮಾಜಕ್ಕೂ ಮೀಸಲಾತಿ ಹತ್ತು ಪರ್ಸೆಂಟ್ ಇದೆ. ಬ್ರಾಹ್ಮಣ ಸಮಾಜಕ್ಕೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಾಗ ಎಂಟೇ ದಿನಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಗಿ ಅವರಿಗೆ ಜಾರಿಯಾಗಿರುತ್ತದೆ. ಪರಿಶಿಷ್ಟ ಜಾತಿಯಲ್ಲೇ ಇರ್ತಕ್ಕಂಥ ನೂರೊಂದು ಜಾತಿಗಳಿಗೂ ನಮ್ಮ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಅಂದ್ರೆ ಸರ್ಕಾರಗಳು, ಸಮಾಜಗಳು ವಿರೋಧಗಳನ್ನು ಮಾಡ್ತವೆ. ಮಾಧ್ಯಮಗಳು ಅರ್ಥ ಮಾಡ್ಕೋಬೇಕಾಗಿದೆ, ಬೆಳಕು ಚೆಲ್ಲಬೇಕಾಗಿದೆ. ಅದ್ರ ಮೇಲೆ ಮೂವತ್ತು ವರ್ಷಗಳು ಹೋರಾಟವನ್ನ ಮಾಡಿದಂತ ಈ ಸಮಾಜ ನಮ್ಮಲ್ಲಿ ಮೀಸಲಾತಿಯನ್ನು ಹಂಚ್ಕೊಡಿ, ನಮ್ಮ ನೂರೊಂದು ಸಮಾಜದಲ್ಲಿ ಮೀಸಲಾತಿಯನ್ನು ಹಂಚ್ಕೊಡಿ, ಕಟ್ಟ ಕಡೆಯವರೆಗೂ ಕೂಡ ಮೀಸಲಾತಿಯ ಸಹಾಯ ಸಿಕ್ಲಿ ಅಂತ ಹೋರಾಟ ಮಾಡಿದ್ರೆ ಸದಾಶಿವ ಆಯೋಗದ ಮೇಲೆ ಇನ್ನೊಂದು ಆಯೋಗವನ್ನ ನೀವು ಮಾಡ್ತೀರಿ. ಇನ್ನೊಂದು ಆಯೋಗನ ಕೂಡಲೇ ರದ್ದು ಮಾಡಬೇಕು ಅಂತ ನಾವು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇವೆ. ನಮ್ಮ ಸಚಿವರು ಎಲ್ಲನೂ ಕೂಡ ನೀವು ನಮಗೆ ಸಹಾಯ ಮಾಡಬೇಕು ಅಂತ ನಾನು ಈ ವೇದಿಕೆ ಮೂಲಕ ನಾನು ಕೋರಿಕೆ ಇದ್ದೀನಿ. ಇಲ್ಲದೆ ಹೋದ್ರೆ ಉಗ್ರ ಹೋರಾಟ ಆಗ್ತದೆ ಅಂತ ನಾನು ಎಚ್ಚರಿಕೆಯನ್ನ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೇನೆ. ಈಗಾಗಲೇ ಎಂಪೆರಿಕಲ್ ಡೇಟಾ, ದತ್ತಾಂಶ ನಮ್ಮ ತಮ್ಮಲ್ಲಿ ಸರ್ಕಾರದಲ್ಲಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಗಣತಿ ಆಗಿದೆ, ದತ್ತಾಂಶ ಇದೆ. ಕಾಂತರಾಜ್ ವರದಿ ಆಗಿದೆ, ದತ್ತಾಂಶ ಇದೆ. ಸದಾಶಿವ ಆಯೋಗ ಮಾಡಿದರೆ ಅದರಲ್ಲಿ ದತ್ತಾಂಶ ಇದೆ. ಯಾವುದಾದ್ರೂ ಒಂದು ದತ್ತಾಂಶ ತಗೊಂಡು ನೀವು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿದ್ರೆ ಅರ್ಧ ಗಂಟೆಯ ಕೆಲಸ. ಅಂಥದ್ದನ್ನ ಅವಜ್ಞ ವೈಜ್ಞಾನಿಕ ಬಳಸ್ಕೊಂತಾರೆ ಇದ್ರೆ ಅಂದ್ರೆ ಇದು ಅತ್ಯಂತ ಅಮಾನವೀಯ. ಆದ್ದರಿಂದ ಮತ್ತೊಂದು ಆಯೋಗವನ್ನು ಮಾಡಿರುವುದು ಸರಿಯಲ್ಲ ಅಂತ ಈ ವೇದಿಕೆಯ ಮೂಲಕ ನಾನು ರಾಯಚೂರು ಮೂಲಕ ಇಡೀ ರಾಜ್ಯಕ್ಕೆ ನಾನು ಸಂದೇಶವನ್ನ, ಕರೆಯನ್ನು ಕೊಡ್ತೇನೆ. ಇದಕ್ಕೋಸ್ಕರ ಈಗಾಗಲೇ ಅನೇಕ ಸಂಘಟನೆಗಳು ನಾವೆಲ್ಲರೂ ಒಟ್ಟಾಗಿದ್ದೇವೆ. ರಾಜ್ಯಾದ್ಯಂತ ಅತ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತೇವೆ. ಯಾಕಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಬರ್ಬೇಕಾದ್ರೆ ದೇಶದಲ್ಲಿ ರಾಜ್ಯದಲ್ಲಿ ಎಲ್ಲಾ ದಲಿತ ಸಂಘಟನೆಗಳು ಎಡಪಂಥೀಯ ಧೋರಣೆ ಉಳ್ಳಂತವ್ರು ನಾವೆಲ್ಲನೂ ಕೂಡ ಕೆಲಸ ಮಾಡಿದ್ದೀವಿ. ಕಾರಣ, ಬಿಜೆಪಿ ಬಂದ್ರೆ ಸಂವಿಧಾನ ತಿತ್ತಾರೆ, ಬದಲು ಮಾಡ್ತಾರೆ ಅನ್ನೋ ಒಂದು ದಟ್ಟವಾದಂಥ ವದಂತಿ ಇತ್ತು. ಆದ್ದರಿಂದ ನಾವೆಲ್ಲನೂ ಪರಿಶ್ರಮ ಪಟ್ಟು ನಿಮಗೆ ನೂರು ಮೂವತ್ತಾರು ಎಂ ಎಲ್ ಎಗಳು ಬರಬೇಕಾದ್ರೆ S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು ಮೊದಲನೇ ಕಾರಣ. ಆದ್ದರಿಂದ ಇವ್ರನ್ನ ನಾವು ಪ್ರೀತಿಸಬೇಕು, ಇವರ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನೋ ಮಾತನ್ನು ಹೇಳ್ತೇವೆ. ಇಲ್ಲದೆ ಹೋದ್ರೆ ಉಗ್ರ ಹೋರಾಟ ಆಗ್ತದೆ ಅನ್ನೋ ಮಾತನ್ನು ಹೇಳಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ, ಮುಂದಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಮಹಿಳೆಯರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.